ಸ್ನೇಹಿತರೆ, ಇಂಗ್ಲಿಷ್ನಲ್ಲಿ ಒಂದು ಗಾದೆ ಮಾತಿದೆ, "Behind every successful man there's a strong woman" ಅಂತ. ಅಂದರೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾಳೆ ಅಂತ. ಆದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿಷಯದಲ್ಲಿ ಇದು ಉಲ್ಟಾ ಆಗಿದೆ ಸ್ನೇಹಿತರೆ. ಅದೇನಪ್ಪಾ ಅಂತಂದ್ರೆ, ಪ್ರತಿ ಯಶಸ್ವಿ ಮಹಿಳೆಯ ಹಿಂದೆ ಒಬ್ಬ ಶಕ್ತಿವಂತ ಪುರುಷ ಇದ್ದೇ ಇರ್ತಾನೆ ಅಂತ. ಯಾಕಂತಂದ್ರೆ 10 ವರ್ಷಗಳ ಹಿಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಯಾರು ಅನ್ನೋದೇ ಅನೇಕರಿಗೆ ಗೊತ್ತಿರಲಿಲ್ಲ ಬಿಡಿ. ಆದ್ರೆ ಈಗ ಕರ್ನಾಟಕದ ಅತ್ಯಂತ ಪ್ರಭಾವಿ ಮಂತ್ರಿಯಾಗಿದ್ದಾರೆ ಈಕೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಈ ಮಟ್ಟಿಗೆ ಬೆಳಿಬೇಕಂದ್ರೆ ಅದರ ಹಿಂದೆ ಹಲವರ ಆಶೀರ್ವಾದ ಇದೆ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂದ ಕೂಡಲೇ dkshivakumar ಅವರ ಹೆಸರು ಯಾಕೆ ಕೇಳಿ ಬರುತ್ತೆ? ಇನ್ನು dkshivakumar ಅವರ ಮನೆಯಲ್ಲಿ ಇಡಿ ದಾಳಿಯಾದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ರನ್ನ ಯಾಕೆ ವಿಚಾರಣೆ ಮಾಡಿದ್ರು? ಲಕ್ಷ್ಮಿ ಹೆಬ್ಬಾಳ್ಕರ್ ಯಾವ ವಯಸ್ಸಿನಲ್ಲಿ dkshivakumar ಅವರನ್ನ ಭೇಟಿಯಾದ್ರು ಅಂತ ಗೊತ್ತಾ? ಇವರಿಬ್ಬರಿಗೂ ಇರುವಂತಹ ಸಂಬಂಧವಾದ್ರೂ ಏನು? ಎಲ್ಲಾ ವಿಷಯವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಜನರಿಗೆ ಕೊಡಬೇಕಿದ್ದ ಗೃಹಲಕ್ಷ್ಮಿ ಹಣವನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಟೈಮ್ಗೆ ಸರಿಯಾಗಿ ರಿಲೀಸ್ ಮಾಡಲಿ ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ, 2028ಕ್ಕೆ ಕರ್ನಾಟಕದ ಮಹಿಳಾ ಮುಖ್ಯಮಂತ್ರಿ ಆಗ್ತೀನಿ ಅಂತ. ಅವರ ಈ ಹೇಳಿಕೆಗೆ ನಿಮ್ಮ ಬೆಂಬಲವಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ಈ ಬಾರಿ ಕಪ್ ನಮ್ಮದೇ. ನಿನ್ನೆ ರಾತ್ರಿ 3:30ವರೆಗೂ ಭಾಳಷ್ಟು ನಿದ್ದೆಯನ್ನು ಕೆಡಿಸ್ಕೊಂಡು ನಿನ್ನೆ ನೋಡಿದ್ದೀನಿ. ಯಾಕಂತಂದರೆ ತಾವು ನೋಡ್ತಿರೋ ಇಲ್ಲ IPL ಗೊತ್ತಿಲ್ಲ, ನನಗೆ ಕ್ರಿಕೆಟ್ ಅಂದರೆ ತುಂಬ ಇಂಟ್ರೆಸ್ಟು.
ಸ್ನೇಹಿತರೆ, ಈಗಂತೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಹೆಸರು ಎಲ್ಲಾ ಕಡೆ ತುಂಬಾನೇ ಕೇಳಿ ಬರ್ತಿದೆ. ಯಾಕಂತಂದ್ರೆ 2 ತಿಂಗಳ ಗೃಹಲಕ್ಷ್ಮಿ ಹಣ ಬರೋಬ್ಬರಿ 5,000 ಕೋಟಿಯನ್ನು ಎಗರಿಸಿದ್ದಾರೆ ಎಂಬ ಆರೋಪಗಳು ಕೇಳಿ ಬರ್ತಿವೆ. ಅಸಲಿಗೆ ಬಡ ಕುಟುಂಬದ ಮಹಿಳೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾಂಗ್ರೆಸ್ನಲ್ಲಿ ಬೆಳೆದಿದ್ದಾದ್ರೂ ಹೇಗೆ? ಇವರ ಹಿನ್ನೆಲೆಯಾದ್ರೂ ಏನು? ಇವರ ಗಂಡನಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ರಾಜಕೀಯಕ್ಕೆ ಬರೋಕೆ ಒಪ್ಪಿಗೆ ಇತ್ತ? ಯಾಕೆ ಅವರು ಎಲ್ಲೂ ಕೂಡ ಕಾಣಿಸಿಕೊಳ್ಳೋದಿಲ್ಲ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹುಟ್ಟಿದ್ದು ಬೆಳಗಾವಿಯಲ್ಲಿ. ಇವರಿಗೆ ಈಗ 50 ವರ್ಷ ವಯಸ್ಸು. ಇವರು ಹುಟ್ಟಿದ್ದು 1975 ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ದಿನದಂದು. ಇವರ ತಂದೆ ಒಬ್ಬ ರೈತರಾಗಿದ್ರು. ತಂದೆಯ ಹೆಸರು ಬಸವರಾಜು ಹಟ್ಟಿಹೊಳಿ, ಇನ್ನು ತಾಯಿ ಗಿರಿಜಾ ಹಟ್ಟಿಹೊಳಿ. ಲಕ್ಷ್ಮಿ ಹೆಬ್ಬಾಳ್ಕರ್ನ ನಿಜವಾದ ಹೆಸರು ಲಕ್ಷ್ಮಿ ಹಟ್ಟಿಹೊಳಿ ಅಂತ. ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಇನ್ನು ಓದಿನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅಂತ ಟಾಪರ್ ಏನು ಅಲ್ಲ ಬಿಡಿ, ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಆದ್ರೆ ಮೈಸೂರು ಯೂನಿವರ್ಸಿಟಿಯಿಂದ MA ಪದವಿಯನ್ನ ಪಡೆದುಕೊಂಡಿದ್ದಾರೆ.
ಇನ್ನು ರಾಜಕೀಯಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬರೋಕೆ ಕಾರಣವೇನಪ್ಪಾ ಅಂತಂದ್ರೆ ಮಾರ್ಗರೇಟ್ ಆಳ್ವಾರ್ ಅವರು. ಇವರು 1999ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸ್ತಾರೆ. ಆಗ ಪ್ರಚಾರದ ಸಂದರ್ಭದಲ್ಲಿ ಮಾರ್ಗರೇಟ್ ಆಳ್ವಾರ್ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಪರಿಚಯವಾಗ್ತಾರೆ. ಆಗ ಮಾರ್ಗರೇಟ್ ಆಳ್ವಾ ಅವರೇ ಲಕ್ಷ್ಮಿ ಹೆಬ್ಬಾಳ್ಕರ್ರನ್ನು ಕಾಂಗ್ರೆಸ್ಗೆ ಕರೆತಂದಿದ್ದು. ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಕೇವಲ 24 ವರ್ಷ ವಯಸ್ಸು. ಇನ್ನು ರಾಜಕೀಯದಲ್ಲಿ ಎಂಟ್ರಿ ಕೊಡ್ತಿದ್ದಂಗೆ ದೊಡ್ಡ ದೊಡ್ಡವರ ಪರಿಚಯ ಬೆಳೆಸ್ಕೊಳ್ತಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಆಗಲೇ ಖಾನಾಪುರದಲ್ಲಿ ಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಲಿಮಿಟೆಡ್ನ ನಿರ್ದೇಶಕರನ್ನಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ರನ್ನು ಆಯ್ಕೆ ಮಾಡಲಾಗುತ್ತೆ. ಇನ್ನು ಈ ಕೋಆಪರೇಷನ್ ಶುಗರ್ ಫ್ಯಾಕ್ಟರಿಗಳನ್ನ ರಾಜ್ಯ ಸರ್ಕಾರದ ಕೆಳಗೆ ಬರುತ್ತವೆ. ಇನ್ನು ಆಗಿನ ಕಾಲದಲ್ಲಿ dkshivakumar ಅವರೇ ನಗರ ಅಭಿವೃದ್ಧಿ ಮತ್ತು ಕೋಆಪರೇಷನ್ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಆಗಲೇ ಡಿಕೆ ಶಿವಕುಮಾರ್ಗೂ ಲಕ್ಷ್ಮಿ ಹೆಬ್ಬಾಳ್ಕರ್ಗೂ ಪರಿಚಯವಾಗುತ್ತೆ. ಇದೇ ಸಂದರ್ಭದಲ್ಲಿ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ 7 ಸೈಟ್ಗಳನ್ನ dkshivakumar ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೂ ಅವರ ಕುಟುಂಬಸ್ಥರಿಗೆ ಫ್ರೀಯಾಗಿ ಅಲಾಟ್ ಅನ್ನ ಮಾಡಿಕೊಡ್ತಾರೆ. ಅಂದ್ರೆ ಬೆಂಗಳೂರಿನ ಬಿಡಿಎ ಸೈಟ್ಗಳಿದ್ದಂತೆಯೇ ಬೆಳಗಾವಿಯ ಡೆವಲಪ್ಮೆಂಟ್ ಅಥಾರಿಟಿ ಸೈಟ್ಗಳು. ಇದನ್ನ ಖುದ್ದು ಕಾಂಗ್ರೆಸ್ ನಾಯಕರೇ ಆರೋಪ ಕೂಡ ಮಾಡಿದ್ರು. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಇದನ್ನ ಒಪ್ಪೋದಿಲ್ಲ. ಇನ್ನು 2010ರಲ್ಲಿ ಕಾಂಗ್ರೆಸ್ನ ಮಹಿಳಾ ಕಾರ್ಯದರ್ಶಿಯಾಗಿ ಆಯ್ಕೆ ಆಗ್ತಾರೆ. ಇನ್ನು 2013ರಲ್ಲಿ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಸಿಎಂ ಆದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಂಎಲ್ಎ ಆಗಿ ನಿಲ್ತಾರೆ. ಆದ್ರೆ ಹೀನಾಯವಾಗಿ ಸೋಲ್ತಾರೆ ಹಾಗೂ ಮೂರನೇ ಸ್ಥಾನವನ್ನ ಪಡೀತಾರೆ. ಮತ್ತೆ 2014ರಲ್ಲಿ ಮೋದಿ ಅವರು ಮೊದಲ ಬಾರಿಗೆ ಪ್ರಧಾನಿಯಾದಾಗ ಬೆಳಗಾವಿಯಿಂದ ಎಂಪಿ ಎಲೆಕ್ಷನ್ನಲ್ಲಿ ನಿಂತು ಹೀನಾಯವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸೋಲ್ತಾರೆ. ಆದರೂ ಕಾಂಗ್ರೆಸ್ ಪಕ್ಷ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕೈ ಬಿಡಲಿಲ್ಲ. ಇನ್ನು ಬೆಳಗಾವಿ ಈ ಸಂದರ್ಭದಲ್ಲಿ ಜಾರಕಿಹೊಳಿ ಕುಟುಂಬದವರ ಕೈಲಿತ್ತು. ಆಗ ಜಾರಕಿಹೊಳಿ ಬ್ರದರ್ಸ್ ಆದ ಸತೀಶ್ ಜಾರಕಿಹೊಳಿ ಹಾಗೂ ರಮೇಶ್ ಜಾರಕಿಹೊಳಿ ಅವರ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೊಂಡಿದ್ದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೆಳಗಾವಿಯ ಕಾಂಗ್ರೆಸ್ ಅಧ್ಯಕ್ಷರಾಗ್ತಾರೆ. ಇನ್ನು 2018ರ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಎಂಎಲ್ಎ ಆಗ್ತಾರೆ. ಇನ್ನು 2023ರಲ್ಲಿ ಮತ್ತೆ ಎರಡನೇ ಬಾರಿಗೆ ಚುನಾವಣೆಯಲ್ಲಿ ನಿಂತು ಲಕ್ಷ್ಮಿ ಹೆಬ್ಬಾಳ್ಕರ್ ಗೆಲ್ತಾರೆ. ಆಗ ಸಿದ್ದರಾಮಯ್ಯನವರು ಸಿಎಂ ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಹಾಗೂ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣದ ಸಚಿವೆ, ಒಟ್ಟಿಗೆ ಎರಡೂ ಮಿನಿಸ್ಟ್ರಿ ಪೋಸ್ಟ್ಗಳನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ನೀಡಲಾಗುತ್ತೆ. ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಆದ್ರೆ ಅವರ ಗಂಡ ರವೀಂದ್ರ ಹೆಬ್ಬಾಳ್ಕರ್ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಒಂದು ಸಲಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಕಾರ್ ಆಕ್ಸಿಡೆಂಟ್ ಆಗಿತ್ತು. ಆಗ ಮಾತ್ರ ಅವರ ಗಂಡ ಕಾಣಿಸ್ಕೊಂಡಿದ್ದು. ಅದು ಬಿಟ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಹೆಬ್ಬಾಳ್ಕರ್ ಮದುವೆಯಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ರು.
ಅವರು ಏನ್ ಕೆಲಸವನ್ನ ಮಾಡ್ತಾರೆ ನೋಡೋಣ ಬನ್ನಿ. ಇನ್ನು ಈಗ ಎಲೆಕ್ಷನ್ ಅಫಿಡವಿಟ್ನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವರ ಆಸ್ತಿಯನ್ನ 2013ರಲ್ಲಿ 8 ಕೋಟಿ ರೂಪಾಯಿ ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ರು. ಹಾಗೂ 2018ರಲ್ಲಿ 28 ಕೋಟಿ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ. ಆದ್ರೆ 2023ರ ಚುನಾವಣೆಯಲ್ಲಿ ಕೇವಲ 13 ಕೋಟಿ ರೂಪಾಯಿ ಅಂತ ಘೋಷಣೆ ಮಾಡ್ಕೊಂಡಿರ್ತಾರೆ. ಎಲ್ಲಾ ರಾಜಕಾರಣಿಗಳ ಆಸ್ತಿ ಎಲೆಕ್ಷನ್ನಿಂದ ಎಲೆಕ್ಷನ್ಗೆ ಬೆಳೀತಾ ಹೋದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಆಸ್ತಿ ಬರೋಬ್ಬರಿ 15 ಕೋಟಿ ರೂಪಾಯಿ ಕಡಿಮೆ ಆಗ್ಬಿಡುತ್ತೆ. ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಘೋಷಣೆ ಮಾಡ್ಕೊಂಡಿರೋ ಹಾಗೆ ಅವರ ಗಂಡನ ಬಳಿ ಯಾವುದೇ ರೀತಿಯ ಆಸ್ತಿ ಇಲ್ವಂತೆ, ಶೂನ್ಯ ಅಂತ ಅವರೇ ಘೋಷಿಸಿಕೊಂಡಿದ್ದಾರೆ. ಇನ್ನು ಹೆಬ್ಬಾಳ್ಕರ್ ಅವರು ಇತ್ತೀಚಿನ ದಿನಗಳಲ್ಲಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಒಟ್ಟು 5 ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ಆದ್ರೆ ಎಲ್ಲಾ ಹಣವನ್ನ ಕೊಟ್ಟಿದ್ದೇನೆ ಅಂತ ಸದನದಲ್ಲಿ ಸುಳ್ಳು ಹೇಳಿದ್ರು. ಇನ್ನು 2017ರಲ್ಲಿ dkshivakumar ಅವರ ಮೇಲೆ ಇಡಿ ದಾಳಿಯಾಗಿತ್ತು. ಆ ಸಂದರ್ಭದಲ್ಲಿ dkshivakumar ಅವರಿಗೆ ಆಪ್ತರು ಹತ್ತಿರವಾದವರ ಮನೆಗಳ ಮೇಲೂ ಕೂಡ ಇಡಿ ದಾಳಿಯಾಯಿತು. ಆಗ ಆ ಸಂದರ್ಭದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮನೆ ಮೇಲೂ ಕೂಡ ದಾಳಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ರನ್ನು ಕೂಡ ವಿಚಾರಣೆ ಮಾಡಿದ್ರು. ಆಗಲೇ ಡೌಟ್ ಶುರುವಾಗಿದ್ದು, ಇವರಿಬ್ಬರಿಗೂ ಏನು ಸಂಬಂಧ ಅಂತ. dkshivakumar ಹೇಳ್ತಿರೋದೇನಪ್ಪಾ ಅಂತಂದ್ರೆ, ನಮಗೆ ಬಿಸ್ನೆಸ್ ವ್ಯವಹಾರವಿದೆ ಅಷ್ಟೇ, ಬೇರೇನೂ ಇಲ್ಲ ಅಂತ. ಇನ್ನು ಬೆಳಗಾವಿಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಅವರ ಪ್ರಭಾವ ತುಂಬಾನೇ ಇದೆ. ಅವರನ್ನ ತುಳಿಯೋಕೆ ಮತ್ತು ಅವರನ್ನ ಮಟ್ಟ ಹಾಕೋಕೆ ಅಂತಾನೆ dkshivakumar ಅವರು Lakshmi hebbalkarರನ್ನ ಬಳಸ್ಕೋತಿದ್ದಾರೆ ಎಂಬ ಮಾತುಗಳು ಕೂಡ ತುಂಬಾನೇ ಇವೆ. ಇನ್ನು ರಾಜಕೀಯದಲ್ಲಿದ್ದ ಮೇಲೆ ಊಹಾಪೋಹಗಳು ಎಲ್ಲಾ ಕಡೆ ಹರಿದಾಡ್ತಾ ಇದ್ದಾವೆ. ಅದೇ ರೀತಿ ಇವರಿಬ್ಬರಿಗೂ ಸಹ ಸಂಬಂಧವಿದೆ ಎಂದು ಮಾತುಗಳು ಆಗಾಗ ಕೇಳಿ ಬರ್ತಿವೆ. ಇದು ಎಷ್ಟು ಸರಿಯೋ ಸುಳ್ಳೋ ನಮಗೆ ಗೊತ್ತಿಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ, ಅದರಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಏಕೈಕ ಮಹಿಳಾ ಸಚಿವೆಯಾಗಿ ಬೆಳೆಯೋದು ತಮಾಷೆಯ ಮಾತಲ್ಲ ಬಿಡಿ. ಆದ್ರೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ನು ಅನೇಕ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕಾಗಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಕೇವಲ 50 ವರ್ಷ ವಯಸ್ಸು. ಅವರಿಗಿರುವಂತಹ ದೊಡ್ಡ ಆಸೆ ಏನಪ್ಪಾ ಅಂತಂದ್ರೆ Karnataka ದ ಮೊದಲ ಮಹಿಳಾ ಮುಖ್ಯಮಂತ್ರಿ ಆಗಬೇಕು ಎಂದು. ಅದಕ್ಕಾಗಿ ಅವರು ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ಜನರ ಕೈಲಿ ಶಬಾಷ್ ಅನಿಸ್ಕೊಳ್ಬೇಕು. ನಿಮಗೇನನ್ಸುತ್ತೆ ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.